ಸಾಕಷ್ಟು ಜನರಿಗೆ ಕುತೂಹಲ ಬರುತ್ತೆ, ತನಿಷಾ ಏನಾದರೂ ನಿಜವಾಗ್ಲೂ ಸೀಕ್ರೆಟ್ ರೂಮ್ಗೆ ಹೋಗ್ಬಿಟ್ರ? ಮಿಡ್ ವೀಕ್ ಎಲಿಮಿನೇಷನ್ ಅಂತ ಮಾಡಿದ್ರಲ್ಲ, ತನಿಷಾ ಅವರು ಬಹಳಷ್ಟು ರೀತಿಯಲ್ಲಿ ಕಣ್ಣೀರು ಕೂಡ ಹಾಕಿದ್ರು, ತುಂಬಾ ಜನ ನೋಡೇ ಇರ್ತಾರೆ. ತನಿಷಾ ಅವರು ಸೀಕ್ರೆಟ್ ರೂಮ್ಗೆ ಹೋಗಿದ್ದಾರೆ ಅಂತ ನೋಡೋದಾದ್ರೆ ಅದು ಖಂಡಿತವಾಗಿಯೂ ಕೂಡ ಇಲ್ಲ. ಸೀಕ್ರೆಟ್ ರೂಮ್ಗೆ ಹೋಗಿಲ್ಲ, ಡೈರೆಕ್ಟ್ ಆಗಿ ಇವರು ಎಲಿಮಿನೇಟ್ ಆಗಿದ್ದಾರೆ. ಸುದೀಪ್ ಸರ್ ಕೂಡ ಮಾತನಾಡಿಸೋಕೆ ಆಗಲಿಲ್ಲ. ಜೊತೆಗೆ ಮಿಡ್ ವೀಕ್ನಲ್ಲಿ ಒಂದು ಮುಖ್ಯ ದ್ವಾರದ ಮೂಲಕ ಆಚೆ ಬರ್ತಾರೆ. ಸೊ ಒಂದು ಮಧ್ಯರಾತ್ರಿಯ ಒಂದು ಟೈಮ್ನಲ್ಲಿ ಸ್ಟೇಜ್ ಹತ್ತೋಕ್ಕೂ ಕೂಡ ಸಾಧ್ಯವಾಗಲಿಲ್ಲ. ಬಹುಶಃ ವೀಕೆಂಡ್ನಲ್ಲಿ ಮಾತನಾಡಿಸ್ತಾರೆ ಅನಿಸುತ್ತೆ. ಮುಂದಿನ ವಾರವೇ ಒಂದು ಫಿನಾಲೆ ಸಂಚಿಕೆ, ಕಾದು ನೋಡಬೇಕು ಯಾರು ಒಂದು ಟಾಪ್ 5 ಕಂಟೆಸ್ಟೆಂಟ್ ಆಗ್ತಾರೆ. ಸೊ ಇವತ್ತು ಮತ್ತು ನಾಳೆ ಕೂಡ ಎಲಿಮಿನೇಷನ್ ಇರುತ್ತೆ. ಒಟ್ಟಿನಲ್ಲಿ ಮಿಡ್ ವೀಕ್ ಎಲಿಮಿನೇಟ್ ಆಗಿ ಹೊರ ಬಂದಿದ್ದಾರೆ ತನೀಶ್ ಅವರು. ಅವ್ರಿಗೂ ಕೂಡ ಒಂದು ದೊಡ್ಡ ರೀತಿಯಲ್ಲಿ ಸರ್ಪ್ರೈಸ್, ಮನೆಯವ್ರಿಗೂ ಕೂಡ ಅಷ್ಟೇ ತುಂಬಾನೇ ಶಾಕ್ ಆಗ್ತಾರೆ. ತನೀಶ್ ಅವರು ಯಾಕೆ ಬಿಗ್ ಬಾಸ್, ನಾನೇ ಯಾಕೆ, ಹಾಗೆ ಹೇಗೆ ಅಂತಲೂ ಕೂಡ ಬಹಳಷ್ಟು ಕಣ್ಣೀರು ಹಾಕ್ತಾರೆ. ಆದರೆ ನಂತರದಲ್ಲಿ ಎಲ್ಲರೂ ಕೂಡ ಅಂದ್ಕೋತಾರೆ ಸೀಕ್ರೆಟ್ ರೂಮ್ಗೆ ತನೀಶಾ ಹೋದ್ರು ಅಂತ. ಆದರೆ ಅದು ಬೇರೆನೇ ಆಗೋಯ್ತು. ತನೀಶಾ ಅವರು ಸೀಕ್ರೆಟ್ ರೂಮ್ಗೆ ಹೋಗ್ಲೇ ಇಲ್ಲ, ಬದಲಾಗಿ ಕಂಪ್ಲೀಟ್ ಆಗಿ ಡೈರೆಕ್ಟ್ಗೆ ಆಚೆ ಬರ್ತಾರೆ. ನಂತರ ಆಚೆ ಬಂದ್ಮೇಲೂ ಕೂಡ ತನೀಶ್ ಅವರು ಮಾತನಾಡ್ತಾರೆ ಲೈವ್ ಬಂದು. ಸೊ ಈ ರೀತಿಯ ಒಂದು ಟ್ವಿಸ್ಟ್ಗಳು ಕೂಡ ಬಂದಿದೆ. ಇದ್ರ ಬಗ್ಗೆ ನೀವೇನಂತೀರಾ? ನಿಮ್ಮ ಒಂದು ಅನಿಸಿಕೆನ ತಪ್ಪದೆ ತಿಳಿಸಿ. ತನೀಶ್ ಆಚೆ ಬಂದಿದ್ದು ಕರೆಕ್ಟ್ ಆಗಿದ್ಯಾ? ನಿಮ್ಮ ಒಂದು ಅನಿಸಿಕೆನ ತಪ್ಪದೆ ಕಮೆಂಟ್ ಮಾಡಿ.